ಓಂ ಹ್ರೀಂ ಕ್ಲೀಂ ಶ್ರೀಂ ಶಿವಾಯ ಬ್ರಹ್ಮಣೇ ನಮಃ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆಲ್ರೆಡಿ ನೀವು ಫ್ರಂಟ್ ವಿಡಿಯೋ ನೋಡಿರ್ತೀರ, ಇವತ್ತೇನೋ ಪೂಜೆ ಇದೆ ಅಂತ ಹೇಳಿ. ಎಸ್, ಇವತ್ತು ನಮ್ಮ ಮನೇಲಿ ಭಜನೆ ಇದೆ. ಪೋತುಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿ ಅವ್ರದ್ದು ಮನೇಲಿ ಭಜನೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಬೆಳಿಗ್ಗೆನೇ ಬೇಗ ಎದ್ದು ಹೊರ್ಗಡೆದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಅಂದರೆ ನೀರು ಹಿಡಿತಾ ಇದ್ದಾನೆ ನಮ್ಮ ಅಭಿ ಬೆಳಿಗ್ಗೆನೇ ಎದ್ಬಿಟ್ಟು. ಇನ್ನು ನಾನು ಅಮ್ಮ ಒಳಗಡೆ ಕ್ಲೀನ್ ಮಾಡ್ಕೋತಾ ಇದ್ವಿ. ನಾವು ಆಚೆ ಏನು ಜಾಸ್ತಿ ಕೆಲಸ ಇರೋದಿಲ್ಲ ಅಲ್ವಾ, ನೀರು ಹಿಡಿದ್ಬಿಟ್ರೆ ಆಯಿತು. ಪರ್ಕೆಲಿ ಹುಡುಕ್ಬಿಟ್ರೆ ಅದೇ ಗಾಳಿಗೆ ಹಾರ್ಕೊಳ್ಳುತ್ತೆ, ಜಾಸ್ತಿ ಏನು ಕೆಲಸ ಇರೋದಿಲ್ಲ ಆಚೆಗಡೆ. ಅದೇ ಒಳಗಾದರೆ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ. ಅದಕ್ಕೋಸ್ಕರ ಅಭಿ ಹೇಮಂತ್ ಆಚೆಗಡೆ ಕ್ಲೀನ್ ಮಾಡ್ತಾಯಿದ್ದಾರೆ, ನಾನು ಅಮ್ಮ ಒಳಗೆ ಕ್ಲೀನ್ ಮಾಡ್ತಾಯಿದ್ದೀವಿ. ಇನ್ನು ಕ್ಲೀನ್ ಮಾಡಿದ್ದಾದಮೇಲೆ ಊಟಕ್ಕೆ ಎಲೆ ಬೇಕಿತ್ತು ಗೈಸ್, ಬಾಳೆ ಎಲೆ. ಇಲ್ಲೇ ನಾವು ಪೇಪರ್ ಎಲೆ, ಪ್ಲೇಟ್ಸ್ ಆ ಥರ ಏನು ತರಿಸಿಲ್ಲ. ನಿಯರ್ ಬೈ ತೋಟ ಇರೋದ್ರಿಂದ ಹೋಗ್ಬಿಟ್ಟು ತೋಟಕ್ಕೆ ಬಾಳೆ ಎಲೆ ಕುಯ್ಕೊಂಡು ಬರ್ತಾರೆ ನಮ್ಮ ಅಭಿನೂ ಹೇಮಂತ.
ಯಾರ್ದೋ ತೋಟ ಫ್ರೆಂಡ್ಸ್, ಎಲ್ಲ ಧ್ವಂಸ ಮಾಡಾಕ್ತಾ ಅವನು. ಸಾಕ್ ಬಿಡಲ್ಲ ನಿಮ್ಮ ಅಜ್ಜಿ.
ಇನ್ನೇನಲ್ಲಿ ಬಾಳೆ ಎಲೆ ಎಲ್ಲ ಕುಯ್ಕೊಂಡು ಮನೆ ಕಡೆ ಬರ್ತಾ ಇದ್ದಾರೆ. ಅಲ್ಲಿ ಮುಂದೆಗಡೆ ಅಭಿ ತಗೊಂಡು ಹೋಗ್ತಾ ಇದ್ದಾನೆ, ಇವನು ನಾನು ಹಿಡ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದಾನೆ. ಅವ್ರು ಬರೋಷ್ಟರಲ್ಲಿ ನಾವು ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಅಂದರೆ ಒಬ್ಬಟ್ಟಲ್ಲ, ಕರ್ಗಡುಬು. ನಮ್ಮ ಕಡೆ ಕರ್ಗಡುಬು ಅಂತ ಕರೀತಾರೆ. ಚಿಕ್ಕ ಚಿಕ್ಕದಾಗಿ ಕರ್ಜಿಕಾಯಿ ಥರ ಮಾಡ್ತೀವಲ್ಲ ಅದು. ಅದಕ್ಕೆ ಗ್ರೈಂಡರ್ ಇರಲಿಲ್ಲ, ರಿಪೇರಿಗೆ ಕೊಟ್ಟಿದ್ದರು. ಗ್ರೈಂಡರ್ ಇಲ್ಲದೆ ಇರೋ ಕಾರಣ ನಾನು ನಮ್ಮ ಯಜಮಾನ್ರು ರುಬ್ತಾ ಇದ್ದೀವಿ, ನಮ್ಮಮ್ಮ ಹೆಲ್ಪ್ ಮಾಡ್ತಾ ಇದ್ದಾರೆ ಅದಕ್ಕೆ. ಸಿಕ್ಕಾಪಟ್ಟೆ ಸೆಕೆ ಒಳಗಡೆ, ಅಡುಗೆ ಮನೆಯಲ್ಲೆಲ್ಲ ಫ್ಯಾನ್ ಹಾಕ್ಸೋಕ್ಕಾಗೋದಿಲ್ಲ ಅಲ್ಲ, ಸೆಕೆ. ಅಲ್ಲೇ ರುಬ್ತಾ ಇದ್ದೀವಿ. ಇನ್ನು ರುಬ್ಬೋದೆ ನಾವು ರುಬ್ತಾ ಇರುವಾಗ ಇವರು ಬಾಳೆ ಎಲೆ ತಂದಿದ್ದೆಲ್ಲ ತೊಳೆದ್ಬಿಟ್ಟು ಎತ್ತಿಡ್ತಾ ಇದ್ದಾರೆ. ಅಷ್ಟರಲ್ಲಿ ನಮ್ಮದು ರುಬ್ಬೋದಾಯಿತು, ಎಲ್ಲ ಮುಗಿಸ್ಕೊಂಡು ಆಚೆ ಬಂದೆ.
ಏನಮ್ಮ?
ಇದಕ್ಕೆ ಲ್ಯಾಮಿನೇಷನ್.
ಆಲ್ರೆಡಿ ಕಡುಬು ರೆಡಿ ಆದವು. ಇವೇ ನೋಡಿ ನಾವು ಕರ್ಗಡುಬು ಅಂತ ಕರೆಯೋದು. ಅಂದರೆ ಎಣ್ಣೆಯಲ್ಲಿ ಕರಗಿಸ್ತೀವಿ, ಒಬ್ಬಟ್ಟಾದರೆ ತಟ್ತೀವಿ. ಇವನ್ನ ಎಣ್ಣೆಲಿ ಕರಗಿಸೋದ್ರಿಂದ ಕರ್ಗಡುಬು ಅಂತ ಕರಿತೀವಿ ನಾವು. ಆಲ್ರೆಡಿ ನೋಡಿ ಎಷ್ಟೊಂದಾಗಿದ್ದಾವೆ, ತುಂಬ ಚೆನ್ನಾಗಿರ್ತವೆ. ನಮ್ಮ ಕಡೆ ಎಲ್ಲ ಜಾಸ್ತಿ ಕರ್ಗಡುಬೆ ಮಾಡೋದು ಪ್ರತಿ ಹಬ್ಬದಲ್ಲೂ, ಅಂದರೆ ಯುಗಾದಿ, ಶ್ರೀರಾಮನವಮಿ ಆ ಥರ ಎಲ್ಲ.
ಆಮೇಲೆ ಶ್ರೀಮಂತ, ಆಮೇಲೆ ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆಲ್ಲ ಮಾಡಬೇಕು ಅನ್ಸಿದ್ರೆ ಮಾಡ್ತಾರೆ. ಬೇಳೆ ಹಾಕ್ಬಿಟ್ಟು ಬೇಗ ಒಬ್ಬಟ್ಟು ತಟ್ಟೋದಿಲ್ಲ ನಮ್ಮ ಕಡೆ, ಕರ್ಗಡ್ಬೆ ಜಾಸ್ತಿ ಮಾಡೋದು. ಇದು ಪ್ರಾಸೆಸ್ಸಾಗಿ ಯಾವ ಥರ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ತೋರಿಸ್ತೀನಿ. ನಾವೆಲ್ಲ ಕರ್ಗಡುಬು ಮಾಡ್ತಾಯಿದ್ರೆ ನಮ್ಮ ಮನೆಯವರು ಮತ್ತು ಅಭಿ ನೋಡಿ ಮೇಲ್ಗಡೆ ಹೋಗಿ ಫ್ರೀ ಫೈರ್ ಗೇಮ್ ಆಡ್ತಾಯಿದ್ದಾರೆ. ಮಾತಾಡ್ಸಿರು ಮಾತಾಡ್ತಾಯಿಲ್ಲ, ಅಷ್ಟು ಮುಳುಗೋಗಿದ್ದಾರೆ ಅದರೊಳಗೆ. ಹುಡುಗರು ಅಷ್ಟೇ ಆಡ್ತಾಯಿದ್ರು, ಇಲ್ಲಿಗೆ ಬಂದಮೇಲೆ ಇವ್ರಿಗೂ ಕಲಿಸ್ಬಿಟ್ಟಿದ್ದಾರೆ. ಅಂದರೆ ಮುಂಚೆ ಗೊತ್ತು ಆಡೋದು, ಬಟ್ ಅದೇನು ಆಡ್ತಾ ಇರಲಿಲ್ಲ. ಈಗ ಈ ಹುಡುಗರೆಲ್ಲ ಆಡೋದು ನೋಡಿ ಅವರು ಆಡ್ತಾಯಿದ್ದಾರೆ. ಏನೋ ಒಂಥರ ಎಂಜಾಯ್ಮೆಂಟ್ ಅಷ್ಟೇ, ಅದಕ್ಕೇನು ಅಡಿಟ್ ಆಗಿಲ್ಲ. ಇನ್ನು ಬೆಂಗ್ಳೂರಿಗೆ ಹೋದರೆ ಜಾಬು ಅದು ಇದು ಜವಾಬ್ದಾರಿ ಇದ್ದೇ ಇರುತ್ತಲ್ಲ, ಊರಲ್ಲಿ ಆಟಾಡ್ತಾರೆ ಅಂತೇಳಿ ನಾವು ಸುಮ್ಮನಾಗ್ಬಿಟ್ಟಿದ್ದೀವಿ, ಟೈಮ್ ಪಾಸ್ ಆಗುತ್ತೆ ಅಂತ. ಎಷ್ಟು ಮುಳುಗೋಗಿದೆ ನೋಡಿ, ನಮ್ಮ ಒಬ್ಬಿನ ಮಾತಾಡ್ಸಿರೋ ತಲೆ ಎತ್ತುತ್ತಾ ಇಲ್ಲ, ಆ ರೇಂಜಿಗೆ ಮುಳುಗೋಗಿದ್ದಾನೆ. ಜೂಮ್ ಹಾಕೊಂಡು ಹತ್ರ ಹೋದ್ರೂ ಅವರು ಹೊಡಿ ಇಡಿ ಬಡಿ ಅಂತಲೇ ಅದನ್ನೇ ನೋಡ್ತಾ ಇದ್ದಾರೆ. ಇನ್ನು ಒಳಗೆ ಬಂದರೆ ನಮ್ಮ ಆಂಟಿ ನಮ್ಮಮ್ಮ ಕರ್ಗಡ್ಬೆಲ್ಲ ಕರಗಿಸೋದಾದಮೇಲೆ ಸ್ವಲ್ಪ ನಾವೇ ಮನೇಲಿ ಮಾಡಿರೋ ಹಪ್ಳ ಇದ್ವು, ಅವನ್ನೇ ಕರಗಿಸ್ತಾ ಇದ್ರು ಗೈಸ್. ಇಬ್ಬರು ಮಾತಾಡ್ಕೊಂಡು ಅಕ್ಕ ತಂಗಿಯರು ಇಬ್ಬರು ಕಷ್ಟ ಸುಖ ಎಲ್ಲ ಮಾತಾಡಿಕೊಂಡು ಕರಗಿಸ್ತಾ ಇದ್ದಾರೆ. ತುಂಬ ಸೆಕೆ, ನಮ್ಮಮ್ಮ ಒಲೆ ಬಿಸಿಲು ಕೂತ್ಕೊಂಡು ತುಂಬ ಸೆಕೆ ಆಗ್ತೈತೆ. ಎಷ್ಟೊತ್ತಿಗೆ ಕರಗಿಸಿ ಎದ್ದು ಹೋಗೋದಾ ಆಚೆ ಅಂತ ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ಗೈಸ್, ಇನ್ನೇನು ಅಡುಗೆ ಕೆಲಸ ಎಲ್ಲ ಮುಗೀತು. ಆಲ್ರೆಡಿ ಒಬ್ಬೊಬ್ಬರಾಗಿ ಭಜನೆಗೆ ಬರ್ತಾ ಇದ್ದಾರೆ. ನಮ್ಮೂರವ್ರು ಬರ್ತಾರೆ ಮತ್ತು ಪಕ್ಕದೂರವರು ಸ್ವಲ್ಪ ಜನ ಬರ್ತಾರೆ. ನಾವು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಅಂದರೆ ಭಜನೆ ಸೆಟ್ ಏನಿರುತ್ತೋ ಅದಕ್ಕೆ ಫಸ್ಟು ಪೂಜೆ ಮಾಡ್ತಾರೆ. ಬಂದ ತಕ್ಷಣ ಈ ತಂಬೂರಿ, ತಾಳ, ಡಕ್ಕಿ ಈ ಥರ ಏನಿರುತ್ತೋ ಅದಕ್ಕೆಲ್ಲ ಫಸ್ಟು ನೀರು ಹಾಕ್ಬಿಟ್ಟು ವಿಭೂತಿ ಹಚ್ಚಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಊದ್ಗಡ್ಡಿ ಬೆಳಗ್ತಾರೆ.
ಚೆನ್ನಾಗಿ ಕಟ್ಟಿದ್ದಾರೆ.
ಇಕ್ಕಟ್ಟಾಕೈತೆ ಹೋತಾರ.
ಅಲ್ಲಿ ಕಟ್ಟಾಕೈತಿ ಹೋದ.
ಹ್ಞೂ ಹ್ಞೂ ಲೇ ಘನವಾಗೈತಲ್ಲ ಗಾಳಿ ಸ್ವಲ್ಪ ಗಾಳಿ ಸುಳ್ದಂಗೆ ಆಗ್ತೈತೆ.
ಐತೆ.
ಬೆಳಕು ಕಡಿಮೆ ಐತೆ.
ಬೆಳಕೇನು ಅಲ್ಲಿ ಒಂದು ಯಾವ್ದೋ ಒಂದು ಬಂತು.
ಇಲ್ಲ, ಅದನ್ನ ತಿರುತ್ತೀರೇನ ರಾಮು? ಆ ಲೈಟ್ ತಿರುತ್ತೀರ ಅಂದೆ.
ಇನ್ನೊಂದು ಬಿಡ್ತೀವಿ. ಬೇಡ ಬೇಡ, ಅದು ಅಡ್ಡಾಡೋರ್ಗಿರ್ಲಿ. ಇನ್ನೊಂದು ಇವಾಗ ಇಲ್ಲ ಐತಲ್ಲ.
ಈಗ ಇಲ್ಲಿ ಬಿಡ, ಇದು ವೈರಿ ಕಟ್ಟ.
ವೈರು ಓಡ್ರು ಅವೆಲ್ಲೆಲ್ಲ ಕಣ.
ಇಲ್ಲ ತಿನ್ನತ್ತ ಅಲ್ಲಿ ಕೊಡಿ ಇಲ್ಲ. ಇರೋ ಒಂದು ನಿಮಿಷ ಅಲ್ಲೇ, ಇವನು ಏನೋ ತಿರು ತಿರುಗಿ ವಿಡಿಯೋ ಮಾಡ್ತೀನಿ.
ಈ ಥರ ಎಲ್ಲ ಪೂಜೆ ಮಾಡಿ ಅರ್ಶಿನ ಕುಂಕುಮ ಕೊಟ್ಟಾದಮೇಲೆ ಫಸ್ಟ್ ಗಣಸ್ತುತಿ ಅಂತ ಫಸ್ಟ್ ಗಣೇಶನ ಪ್ರಾರ್ಥನೆ ಮಾಡ್ಕೊತಾರೆ. ಗಣೇಶನ ಪ್ರಾರ್ಥನೆ ಮಾಡಿ ಆದಮೇಲೆ ನಾವೇನು ಅಡುಗೆ ಮಾಡಿಸಿರ್ತೀವೋ ಅದನ್ನು ಪೂಜೆಗೆ ಎಡೆ ಇಟ್ಬಿಟ್ಟು ಪೂಜೆ ಮುಗ್ದಾದಮೇಲೆ ಇವರೆಲ್ಲ ಊಟ ಮಾಡ್ತಾರೆ. ಇವ್ರದ್ದು ಊಟ ಆದಮೇಲೆ ಮತ್ತೆ ಭಜನೆ ಸ್ಟಾರ್ಟ್ ಮಾಡೋದು. ಯಾಕೆಂದರೆ ಒಂದು ಸಲ ಸ್ಟಾರ್ಟ್ ಮಾಡಿದ್ರೆ ಕಂಟಿನ್ಯೂಯಸ್ ಆಗಿ ಇನ್ನು ಅವರಿಗೆ ಸ್ಟಾಪ್ ಮಾಡೋವರೆಗೂ ಮಧ್ಯದಲ್ಲಿ ಏನು ಎದ್ದೇಳಲ್ಲ, ಬ್ರೇಕ್ ತಗೊತಾರೆ ಅಷ್ಟೇ, ಕಾಫಿ ಟೀ ಎಲ್ಲ. ಊಟಕ್ಕೆ ಅಂತ ಹೇಳಿ ಲೇಟ್ ಆಗೋಗುತ್ತೆ, 1 o'clock ಆಗ್ಬೋದು, 2 ಆಗ್ಬೋದು, ಇಲ್ಲ 12:30 ಆಗ್ಬೋದು, ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಇವರು ಫಸ್ಟೇ ಊಟ ಮಾಡ್ಕೊತಾರೆ. ಇನ್ನು ನಮ್ಮ ಕಡೆ ಭಜನೆ ಹೇಗೆಲ್ಲ ಮಾಡ್ತಾರೆ ಅಂತೇಳಿ ನಾನು ನಿಮಗೆ ಲೈವಲ್ಲಿ ತೋರಿಸ್ತೀನಿ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ತಾಳ ಆಗಲಿ ಹಾರ್ಮೋನಿಯಮ್ ಎಲ್ಲ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ಬಟ್ ನಮ್ಮ ಕಡೆಯೇ ಡಿಫ್ರೆಂಟಾಗಿರುತ್ತೆ, ಬೇರೆ ಕಡೆ ಎಲ್ಲ ಬೇರೆ ಥರ ಇರುತ್ತೆ. ನಮ್ಮ ಕಡೆ ಯಾವ ಥರ ಇರುತ್ತೆ ಅಂತೇಳಿ ನೋಡ್ಕೊಂಬನ್ನಿ. ನೋಡಿದ್ರಲ್ಲ ಗೈಸ್ ಯಾವ ಥರ ಇತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಇದು ಒಂದು 2 ಅವರ್ಸ್ ಕಂಟಿನ್ಯೂಯಸ್ ಆಗಿ ಭಜನೆ ಮಾಡಿಬಿಟ್ಟು ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ತಗೊಂಡು ಕಾಮಿಡಿ ಮಾಡ್ತಾಯಿದ್ದಾರೆ. ಇವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಡ್ರಾಮಾ ಎಕ್ಸ್ಪರ್ಟ್ ಇವರು. ಇವರಂತೂ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ ನೋಡಿ.
ಕಚೇರಿ ಬಿಚ್ಚ ಬಂದು ಆವತ್ತನ್ನು ಜುಟ್ಟು ಜುಟ್ಟು ಬಿಟ್ಕೊಂಡ ಆ ಕಚೇರಿ ಇಳ್ಕೊಳುತ್ತೆ. ಏ ಏನಾದ್ರಪ್ಪ, ಏ ಏನಾದ್ರು ಒಂದು ಆವತ್ತು ಕಚೇರಿ ಕಣ ಆವತ್ತು ಕುರ್ಲು ಬಿಟ್ಬಿಟ್ಟವ್ರೆ ಇಲ್ಲಿಗಾರ ಕುರ್ಲವೇ ಆ ಸಿದ್ಧಾರ್ಥ ಆವತ್ತಿನ ಮೇಲೆ ಏಕೆ
ಏ ಬೇಡ ಬಿಡಣ,
ಆವತ್ತನ್ನು ಕಚೇರಿ ಕುಡ್ದಾಡಿದ್ವಿ ಸ್ವಾಮಿ, ನೀನು ನೋಡ್ಲಲ್ಲ. ಅವತ್ತು ಏನಾದ್ರ ಬಾ ಏನಾದ್ರು ಅಂತ ಬಂದ ಅವತ್ತೇನು
ಹೋಗಂತ
ಆವತ್ತನ್ನು ಕುಡ್ದಾಡಿದ.
ನಕ್ಕು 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 ಹೊಟ್ಟೆ ಊದ್ಕೊಂಡಿತ್ತು ಅವತ್ತು. ಯಾಕರೆ ತಗ ನಿದ್ದೆ ಯಾರಿಗೂ ಬರ್ಲಿಲ್ಲ. ಏ ಅಣ್ಣ, ಅದ್ರಾಗ ಯಾರಿದ್ರೆ ಎಲ್ಲರೂ ಮನೇಲಿ ಅವತ್ತ ನಮ್ಮನ್ನ ಬಜ್ಜೆ ಮಾಡಿತಾನು ಅವತ್ತ ನನ್ನ ಮ್ಯಾಕ್ಯನ್ಬೇಕಲ್ವಾ?
ಯಾಕಪ್ಪ ಅಂದ್ರೆ ಹೋಯ್ತಂದ ಎಲ್ಲಾದ್ರು ಅಂತ ಕುಣಿದಾಡ್ತಾನೆ ಕಚ್ಚೇರಿ ಕಟ್ಕೊಂಡು ಅವತ್ತು.
ಈ ಬುದ್ಧಿ ಇಕ್ಕೊಂಡ್ರೆ ಕೈ ಫಸ್ಟ್ ದಿವಸಕ್ಕೆ ತಪ್ಪಿಸ್ಕೊಂಡು ಅದೇ ಹೋಗೈತೆ.
ಯಾ ಅದು ನನ್ನ ಹೇಳ್ಕೊಂಬರಕ್ಕೆ
ಹೋಗೈತಿ.
ಸಿದ್ದದ್ದ ಮತ್ತೆ ಸಿದ್ದಜ್ಜ ಇವ್ರು ಹುಡ್ಕೊಂಡ್ ಸಣ್ಣ ಬಂದದ್ದ.
ನಿನ್ ಜೊತೆ ಬಂದೈತಲ್ಲ ಅದನ್ನು.
ಅಯ್ಯಪ್ಪ ಅವತ್ತಿನ ಬಗ್ಗೆ ಮನೆ ಕಾಣುತ್ತ ಆವತ್ತ ಹಿಂಗೆ ಎಮ್ಮೆ ಮೇಕೆ ಮನೆ ತುಡ್ದಾಡ್ ತುಡ್ದಾಡ್ ಹೋಗೈತಿ. ಹೋಗ್ತಿದಂಗೆ ಅವತ್ತೆ ಹಿಂಗ್ ಕೊಟ್ಬಿಟ್ಟು ನೋಡಿಲ್ಲ. ಓ ಓ ಓ ಹೋತು ಅಂದ್ರೆ ಯಾಕಜ್ಜ ಹೋತು ಅಯ್ಯಪ್ಪ ಎಂತಾನು ಯಾಕೆ ಹೋಯ್ತು ಅನ್ಬೇಕ.
ಯಾಕೆ ಬಿಟ್ಟ ಅವತ್ತಿನ ತೊಳ್ಕಣ.
ಎಲೆ ಎಲೆ ಎಲ್ಲ ಇಲ್ಲ.
ಗೈಸ್, ಇನ್ನೇನು ಭಜನೆ ಮುಗಿಯೋ ಟೈಮ್ ಬಂತು, ಇನ್ನೂ ಭಜನೆ ಮಾಡ್ತಾ ಇದ್ದಾರೆ. ಈ ಕಡೆ ನಾನು ನಮ್ಮ ಆಂಟಿ ಇದಕ್ಕೆ ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ನೈವೇದ್ಯ ಅಂತೇಳಿ ಫಲಾರ ಕೊಡ್ತಾರೆ. ಇನ್ನು ಭಜನೆ ಎಲ್ಲ ಬಿಟ್ಟಾದಮೇಲೆ ಮಂಗಳಾರತಿ ಮಾಡಿ ದೇವರಿಗೆ ಮತ್ತೆ ನೈವೇದ್ಯ ಇಟ್ಟು ಅವಲಕ್ಕಿ ಆಗಲಿ ಮಂಡಕ್ಕಿ ಆಗಲಿ ಏನಾದರೂ ಒಂದು ಫಲಾರದ ಥರ ಮಾಡಿಬಿಟ್ಟು ನೈವೇದ್ಯ ಇಟ್ಟು ಎಲ್ರಿಗೂ ಹಂಚ್ತಾರೆ. ಅದಕ್ಕೆ ನಾವು ಅವಲಕ್ಕಿ ರೆಡಿ ಮಾಡ್ತಾಯಿದ್ದೀವಿ ಗೈಸ್. ಆಲ್ರೆಡಿ ಅವಲಕ್ಕಿ ನೆನೆಸಿಟ್ಟಿದ್ರು. ಅವಲಕ್ಕಿಗೆ ಬಾಳೆಹಣ್ಣು ಹಚ್ಚಾಕ್ತಾಯಿದ್ದೀವಿ. ಬಾಳೆಹಣ್ಣು ಹಾಕ್ಬಿಟ್ಟು ಕಾಯಿ ತುರಿ ಹಾಕೋದು ರೆಡಿ ಮಾಡಿಕೊಂಡು ಎಲ್ರಿಗೂ ಫಲಾರ ಕೊಟ್ಟಾಯಿತು. ತಿಂತಾ ಇದ್ದಾರೆ. ಆಚೆಗಡೆ ಗಾಳಿ ಕೂತ್ಕೊಂಡು ಸಿಕ್ಕಾಪಟ್ಟೆ ಸೆಕೆ ಗೈಸ್, ಒಳಗೆ ಇರೋಕ್ಕೆ ಆಗಲ್ಲ. ಮಳೆ ಮೋಡ ಆಗುತ್ತೆ, ಬಟ್ ಮಳೆ ಬರಲ್ಲ. ಗಾಳಿನೂ ಬೀಸ್ತಾ ಇಲ್ಲ. ಇಷ್ಟು ಮರ ಗಿಡ ಇದ್ದರೂ ಗಾಳಿನೂ ಬೀಸ್ತಾ ಇಲ್ಲ. ಅದಕ್ಕೆ ಪಾಪ ಎಲ್ಲರೂ ಆಚೆ ಬಂದಿದ್ದರು ತಿನ್ನೋದಕ್ಕೆ. ಭಜನೆ ಬಿಟ್ಟಾದಮೇಲೆ ಕೊಡೋದಲ್ವ, ಇನ್ನು ಫ್ರೀಯಾಗೆ ಕೂತ್ಕೊಂಡು ಆಚೆ ಎಲ್ಲ ತಿಂತಾ ಇದ್ದಾರೆ. ಟೈಮ್ ನೋಡಿ ಎಷ್ಟಾಗಿದೆ, 1:30 ಗೈಸ್, 1:25, 1:25 ಆಗೈತೆ. ಇವರು ಈ ಸ್ವಾಮಿಯವರು ಬಂದ ತಕ್ಷಣ ಊಟ ಮಾಡಲಿಲ್ಲ, ಬೇಡ ನಮಗೆ ಆಮೇಲೆ ಮಾಡ್ತೀವಿ ಅಂತೇಳಿ. ಟೈಮ್ ಓವರ್ ಆಗಿದೆ ನೋಡಿ, ಈಗ ಊಟ ಮಾಡ್ತಾಯಿದ್ದಾರೆ. ಆಲ್ರೆಡಿ 1:25, 1:30. ಪಾಪ ಭಜನೆ ಎಲ್ಲ ಮುಗಿಸ್ಕೊಂಡು ಈಗ ಊಟ ಮಾಡ್ತಾಯಿದ್ದಾರೆ. ಇವರು ಬ್ರಹ್ಮಸ್ವಾಮಿ ಅಂತ ಹೇಳಿ, ಇವರು ಬೆಂಗಳೂರಲ್ಲೇ ಇದ್ದಿದ್ದು, ಈಗ ಬಂದಿದ್ದಾರೆ, ಊರಲ್ಲೇ ಇರ್ತಾರೆ. ಇವ್ರು ಮೂರು ಜನ ಊಟ ಮಾಡ್ತಿದ್ರು. ಇನ್ನು ಈ ಕಡೆ ಇವರೆಲ್ಲ ಹೊರಡ್ತಾಯಿದ್ರು ಮನೆಗೆ. ಬೈಕಲ್ಲಿ ಕಾರಲ್ಲಿ ಬಂದಿರ್ತಾರಲ್ಲ, ಅವರವರು ವೆಹಿಕಲ್ ತೊಗೊಂಬಂದಿರೋದ್ರಲ್ಲೇ ಮನೆಗೆ ವಾಪಸ್ ಹೊರಡ್ತಾಯಿದ್ರು ಗೈಸ್. ಓಕೆ ಗೈಸ್, ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿ ಏನು ಅನಿಸ್ತು ಅಂತ ಹೇಳಿ ನನಗೆ ತಿಳಿಸಿ ಗೈಸ್. Take care, bye.